ಇಲ್ಲಿ ಇಲ್ಲಿ ನೋಡಿ, ಇದು ಹೊಸದಾಗಿ ಮೇಟ್ ಆಗಿರೋ ರಾಣಿ. ಅದೇ ಥರ ಇಲ್ಲಿ ನೋಡಿ, ಶಾ ಕೆಂಪು ಕೆಂಪು ಕಾಣಿಸ್ತಾ ಇದೆಯಾ? ಇದು ಮೈಟ್ಸ್ ಹೇನು ಒಂಥರ. ಮೆಲ್ಲಿಫೆರದಲ್ಲಿ ಇವು ತುಂಬ ಕಾಟ ಕೊಡುತ್ತಂತೆ, ಬಟ್ ನಮ್ಮ ಎ ಪಿ ಸೆರಾದಲ್ಲಿ ಏನೂ ಪ್ರಾಬ್ಲಮ್ ಕೊಡಲ್ಲ. ಈ ಥರ ಹೊಸದಾಗಿ ಮೇಟ್ ಆಗಿರೋ ರಾಣಿ ಮೊಟ್ಟೆ ಕೂಡ ಇಡ್ತಾ ಇದೆ. ಆದರೆ ಕೆಲವೊಂದರಲ್ಲಿ ನೋಡಿ ಇಲ್ಲಿ ಎರಡು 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 ಮೊಟ್ಟೆ ಇದೆ. ಇದೇ ಥರ ಒಂದು ಹತ್ತರಿಂದ ಹನ್ನೆರಡು ಕಡೆ ಎರಡು ಮೊಟ್ಟೆ ಇದೆ. ಸಡನ್ನಾಗಿ ಯಾವ್ದಾದ್ರು ಇದನ್ನ ನಾನು ಡಿಸ್ಟರ್ಬ್ ಮಾಡಲ್ಲ, ಹಾಗೆ ಇಡ್ತೀನಿ. ಬೇರೆ ಬೇರೆ ಫ್ರೀ ಈ ಫ್ರೇಮ್ ಅಲ್ಲದೆ ರಾಣಿ ಕಾಣದೇ ಬೇರೆ ಫ್ರೇಮ್ ಏನಾದ್ರು ಸಡನ್ನಾಗಿ ನೋಡಿದಾಗ ಎತ್ತದ ಎದ್ದಾಗ ಈ ಥರ ಎರಡೆರಡು ಎರಡು ಮೂ ಎರಡು ಮೊಟ್ಟೆ ಇರೋದೆಲ್ಲ ಕಂಡ್ರೆ, ಅಂದರೆ ಮೂರು ಮೊಟ್ಟೆ ಇರೋದು ತುಂಬ ಕಡಿಮೆ. ಕೆಲವೊಂದು ರಾಣಿ ಸ್ಟಾರ್ಟಿಂಗಲ್ಲಿ ಹೊಸದಾಗಿ ಮೇಟಾದಾಗ ಈ ಥರ ಇಡುತ್ತೆ. ನೀವು ಸಡನ್ನಾಗಿ ಯಾವ್ದಾದ್ರು ಬೇರೆ ಫ್ರೇಮ್ ತೆಗೆದು ನೋಡಿದಾಗ ಐದಾರು ಕಡೆ ಈ ಥರ ಇತ್ತು ಅಂದರೆ ಓ ಕ್ವೀನ್ ಫೇಲ್ ಅಂತ ಅನ್ಕೊ ಅನು ಅನ್ಕೋಬೇಡಿ. ರಾಣಿ ಸಿಸ್ಟಮೆಟಿಕ್ಕಾಗಿ ಮೊಟ್ಟೆ ಇಡುತ್ತೆ, ಸ್ಟ್ರೇಟಾಗಿ ಕೆಳಗಡೆ ಮುಖ ಬರೋ ಥರ ಇರ್ತಾರೆ. ವರ್ಕರ್ ಆದರೆ ಅಡ್ಡ ದಿಡ್ಡಿ ಇರುತ್ತೆ, ನೀಟಾಗಿರಲ್ಲ. ಇದು ಇಪ್ಪತ್ತ ನಾಲ್ಕು ಡಿಸೆಂಬರ್ ಇಪ್ಪತ್ತ್ನಾಲ್ಕಕ್ಕೆ ಹುಟ್ಟಿರುವಂಥ ರಾಣಿ. ಇವತ್ತು ಡಿಸೆಂಬರ್ ಅಲ್ಲ, ನವಂಬರ್ ಇಪ್ಪತ್ತ ನಾಲ್ಕು ಅಥವಾ ಇಪ್ಪತ್ತೈದು, ಮೇ ಬಿ ಇಪ್ಪತ್ತೈದು ಅಂತ. ಹಾಂ, ಇಪ್ಪ ಇಪ್ಪತ್ತೈದು ಇವತ್ತಿಗೆ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇವತ್ತೇ ಹದಿಮೂರನೇ ದಿನ. ರಾಣಿ ಮೊಟ್ಟೆ ಇಟ್ಟಿದೆ, ಲಾರ್ವಾ ಇನ್ನೂ ಆಗಿಲ್ಲ. ಲಾರ್ವಾ ಆಗ ಸ್ವಲ್ಪ ಎರಡು ಮೂರು ದಿನ ಲೇಟು. ಮೊಟ್ಟೆ ಇಡ್ತಾ ಇದೆ, ಸಕ್ಸಸ್ ಆಗಿದೆ. ನಾನೇನು ಮಾಡಿದ್ದೀನಿ, ಇಪ್ಪತ್ನಾಲ್ಕು ಆದ ಆದ ಆದಮೇಲೆ ಮೂರನೇ ತಾರೀಕು, ಮೂರಲ್ಲ ಎರಡನೇ ತಾರೀಕು ಈ ಫ್ರೇಮ್ ಇದೆಯಲ್ಲ, ಇದು ಬ್ರೂಡ್ ಕೊಟ್ಟಿದ್ದು. ಏನಕ್ಕೆ ಬ್ರೂಡ್ ಕೊಟ್ಟಿದ್ದೆ ಅಂದರೆ, ಇದು ರಾಣಿ ಹೊರಗಡೆ ಬಂದಿರುತ್ತೆ, ಮತ್ತು ಒಂದು ಎರಡು ಮೂರು ಫ್ರೇಮ್ ಫುಲ್ ಹುಳ ಇದೆ, ಇದು ಸ್ಟ್ರೆಂತ್ ಇದೆ. ಈಗ ನಿಮಗೆ ನೋಡೋಕೆ ಎಷ್ಟು ಕಾಣ್ತಾ ಇಲ್ಲ, ಕೆಲ ಕೆಲ ಹೊರಗಡೆ ಕೆಲಸಕ್ಕೆ ಹೋಗಿರುತ್ತೆ ಸ್ವಲ್ಪ, ಅದಕ್ಕೆ ಎರಡು ಫ್ರೇಮ್ ಫುಲ್ ಸ್ಟ್ರೆಂತ್ ಇತ್ತು. ಇದು ಫುಡ್ಡು ಸ್ಟೋರೇಜು. ಇಲ್ಲಿ ನೋಡಿ ಸೈಡಿಗೆಲ್ಲ ಈಗ ಖಾಲಿ ಆಗಿದೆ, ಇದಷ್ಟು ಸೀಲ್ ಹಾಕ್ಕೊಂಡಿತ್ತು ಮೊದಲು. ಈಗೇನಿಲ್ಲಿ ಎಂಪ್ಟಿ ಕಾಣಿಸ್ತಾ ಇದೆಯಲ್ಲ, ಅದೆಲ್ಲ ಸೀಲ್ ಹಾಕ್ಕೊಂಡಿತ್ತು. ಸೊ ಒಂದು ಫುಡ್ಡು, ಎರಡು ಒಳ್ಳೆ ಸ್ಟ್ರೆಂತ್ ಇರೋದು, ಎರಡು ಒಳ್ಳೆ ಬ್ರೂಡು ಕೊಟ್ಟು ಸೆಲ್ ಮಾಡಿಸಿದ್ದು. ಅದಾದಮೇಲೆ ರಾಣಿ ಹುಟ್ಟಿ ಆರಿಂದ ಏಳನೇ ದಿನಕ್ಕೆ ಒಂದು ಬ್ರೂಡ್ ಕೊಟ್ಟಿದ್ದೆ. ಇನ್ ಕೇಸ್ ರಾಣಿ ಫೇಲ್ ಆದರೆ ಮತ್ತೆ ಕ್ವೀನ್ ಸೆಲ್ಲರು ಮಾಡಲಿ ಅಂತ, ಇಲ್ಲಾಂದರೆ ಮೂರು ಫ್ರೇಮ್ ಹುಳ ವೇಸ್ಟ್ ಆಗುತ್ತೆ ಅಂತ. ಇನ್ನೊಂದು ರಾಣಿ ಫೇಲ್ ಆದರೆ ಸೆಲ್ ಮಾಡೋದು ಒಂದು. ಇನ್ನೊಂದು ಏನು ಅಂದರೆ ವರ್ಕರ್ ಬೇಗ ಮೊಟ್ಟೆ ಇಡಲ್ಲ ಆವಾಗ. ಓಕೆ, ಲಾರ್ವಾ ಇದೆ ಅಂದ್ಕೊಂಡು ಮತ್ತೆ ರಾಣಿ ಸೆಲ್ ಮಾಡೋಕ್ಕೆ ಟ್ರೈ ಮಾಡುತ್ತೆ. ಈ ಥರ ತುಂಬ ಸಲ ಏನಾಗುತ್ತೆ ಅಂದರೆ, ಈ ಥರ ಫಸ್ಟ್ ರಾಣಿ ಮೊಟ್ಟೆ ಇಡಬೇಕಿದ್ರೆ ಈ ಥರ ಎರಡು ಎರಡು ಮೊಟ್ಟೆ, ಮೂರು ಮೊಟ್ಟೆ ಇಟ್ಟಿದ್ದು ನಾನು ನೋಡಿಲ್ಲ. ಒಂದೇ ತೋಟ ಒಳಗಡೆ, ಒಂದೇ ಹೋಲ್ ಒಳಗಡೆ ಎರಡು ಮೊಟ್ಟೆ ಇಟ್ಟಿದ್ದು ನಾನು ತುಂಬ ಸರಿ ನೋಡಿದ್ದೀನಿ. ಈ ಈ ಫ್ರೇಮ್ ಏನಿದೆಯಲ್ಲ, ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಇದರಲ್ಲಿ ಒಂದು ಸೈಡ್ ಅಷ್ಟೇ ಮೊಟ್ಟೆ ಇಟ್ಟಿದ್ದೆ. ಆ ಒಂದು ಸೈಡಲ್ಲಿ ಹತ್ತರಿಂದ ಹನ್ನೆರಡು ಕಡೆ ಎರಡೆರಡು ಮೊಟ್ಟೆ ಇದೆ. ಬಟ್ ಅದು ಮೊಟ್ಟೆ ಇಟ್ಟರೆ ಸಿಸ್ಟಮ್ಯಾಟಿಕ್ ಸ್ಟ್ರೇಟ್ ಆಗಿರುತ್ತೆ, ಕೆಳಗಡೆ ಸೈಡ್ ಇಟ್ಟಿರುತ್ತೆ, ಅಂದರೆ ಸ್ಟ್ರೇಟ್ ಕೆಳಗಡೆ ಈ ಥರ ನೆಟ್ಟಿ ಈ ಥರ. ವರ್ಕರ್ ಆದರೆ ಹಿಂಗೆ ಕ್ರಾಸ್ ಆಗಿರುತ್ತೆ, ಒಂದು ಮೇಲ್ ಥರ ಹಿಂಗಿರುತ್ತೆ, ಬೆಂಡಿರುತ್ತೆ ಮೊಟ್ಟೆ ಆ ಥರ. ಇದಂಗಲ್ಲ, ಸ್ಟ್ರೇಟ್ ಆಗಿರುತ್ತೆ. ನೀವು ನೀಟಾಗಿ ಸ್ಟ್ರೇಟಾಗಿ ನಿಮ್ಮ ಇದ್ರೆ ಸ್ಟ್ರೇಟ್ ಹಿಡ್ಕೊಂಡು ನೋಡ್ರೆ ಮೊಟ್ಟೆ ಎಲ್ಲ ಇದೇ ಥರ ಇರುತ್ತೆ, ಸ್ಟ್ರೇಟ್ ಸ್ಟ್ರೇಟ್ ಸ್ಟ್ರೇಟಾಗಿ. ಓಕೆನಾ? ನೀವು ಮತ್ತೆ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ. ಈಗ ಇದಕ್ಕೆಲ್ಲ ಫೀಡಿಂಗ್ ಕೊಡಬೇಕು. ಫೀಡಿಂಗ್ ಕೊಡದೆ ಆಲ್ಮೋಸ್ಟು ಟೆನ್ ಡೇಸ್ ಆಗ್ತಾ ಬಂತು. ಟೆನ್ ಡೇಸ್ ಟ್ವೆಲ್ ಡೇಸ್ ಆಯಿತು, ಟ್ವೆಂಟಿ ಫಿಫ್ತಿಗೆ ಲಾಸ್ಟು. ಇನ್ನೂ ಎರಡಿದೆ, ಇದೊಂದು, ಆಮೇಲೆ ಇದೊಂದು ಚೆಕ್ ಮಾಡಿ ಮಾಡಬೇಕು. Okay, bye.